ಸ್ನೇಹಿತರೆ, ಎಲ್ರಿಗೂ ಕೂಡ ನನ್ನ ನಮಸ್ಕಾರಗಳು ಮತ್ತು ಶುಭಾಶಯಗಳು. ನನ್ನ B S motivational YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಶೈಕ್ಷಣಿಕ ಮನೋವಿಜ್ಞಾನ ವಿಷಯಕ್ಕೆ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಿಸಿದಂತೆ ಶೈಕ್ಷಣಿಕ ಮನೋವಿಜ್ಞಾನದ ವಿಧಾನಗಳ ಬಗ್ಗೆ ನಾನು ತಿಳಿಸ್ತಾ ಇದ್ದೀನಿ. ಈಗಾಗಲೇ ನಿಮಗೆ ಅಂತರಾವಲೋಕನ ಮತ್ತು ಅವಲೋಕನ ಅಥವಾ ವೀಕ್ಷಣಾ ವಿಧಾನದ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನು ನೀಡಿದ್ದೀನಿ. ಇಂದು ನಾವು ಶೈಕ್ಷಣಿಕ ಮನೋವಿಜ್ಞಾನದ ವಿಧಾನಗಳಲ್ಲಿ ಅತ್ಯಂತ ಮುಖ್ಯವಾದಂಥ ವಿಧಾನ ಅದುವೇ ಪ್ರಾಯೋಗಿಕ ವಿಧಾನದ ಬಗ್ಗೆ ಒಂದಿಷ್ಟು ವಿಷಯವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಿದ್ದೇನೆ. ಸ್ನೇಹಿತರೆ, ಪ್ರಾಯೋಗಿಕ ವಿಧಾನವನ್ನು ಮಾನವನ ವರ್ತನೆಯನ್ನು ವಸ್ತುನಿಷ್ಠವಾಗಿ ಮತ್ತು ವೈಜ್ಞಾನಿಕವಾಗಿ ಅಧ್ಯಯನವನ್ನು ಮಾಡುವುದಕ್ಕಾಗಿ ನಮ್ಮ ವರ್ತನಾವಾದಿಗಳು ಕೊಟ್ಟಂತಹ ಬಹುದೊಡ್ಡ ಕೊಡುಗೆ ಅಂದರೆ ಅದು ಪ್ರಾಯೋಗಿಕ ವಿಧಾನವಾಗಿದೆ ಅಂತ ನಾವು ಹೇಳ್ಬೋದು. ಶೈಕ್ಷಣಿಕ ಮನೋವಿಜ್ಞಾನಿಯಾಗಿರುವಂಥ will Helm ವುಂಟ್ ಎಂಬ ಜರ್ಮನ್ನಿನ ಮನಃಶಾಸ್ತ್ರಜ್ಞ ಕ್ರಿಸ್ತಶಕ ಹದಿನೆಂಟುನೂರ ಎಪ್ಪತ್ತೊಂಬತ್ತರಲ್ಲಿ ಜರ್ಮನಿಯ ಲಿಬ್ಜಿಗ್ ಅಥವಾ ಲೈಪ್ಸಿಗ್ ಎಂಬಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಮನೋವೈಜ್ಞಾನಿಕ ಪ್ರಯೋಗಶಾಲೆಯನ್ನು ತೆರೆದು ಅಲ್ಲಿ ಪ್ರಾಯೋಗಿಕ ವಿಧಾನಕ್ಕೆ ಹೆಚ್ಚು ಮಹತ್ವವನ್ನು ಮತ್ತು ಪ್ರಚಾರವನ್ನು ಕೊಟ್ಟಿರುವಂಥದ್ದನ್ನು ನಾವು ನೋಡ್ಬೋದು. ಇನ್ನು ಈ ವಿಧಾನ ಏನು ಬಯಸ್ತದಂತಂದರೆ, ವೈಜ್ಞಾನಿಕ ಮತ್ತು ವಸ್ತುನಿಷ್ಠತೆಯನ್ನು ಹೊಂದಿರುವ ವರ್ತನೆಯ ಅಧ್ಯಯನವೇ ನಾವು ಪ್ರಾಯೋಗಿಕ ವಿಧಾನ ಅನ್ನುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಈಗ ಹಾಗಾದರೆ ಪ್ರಾಯೋಗಿಕ ವಿಧಾನ ಎಂದರೆ ಏನು ಅಂತ ಕರೆಯುವುದಾದರೆ, ಯಾವುದೇ ಒಬ್ಬ ವ್ಯಕ್ತಿಯ ಅಥವಾ ವಿದ್ಯಾರ್ಥಿಯ ವರ್ತನೆಯನ್ನು ವಸ್ತುನಿಷ್ಠವಾಗಿ ಮತ್ತು ವೈಜ್ಞಾನಿಕವಾಗಿ ಅಧ್ಯಯನವನ್ನು ಮಾಡುವಂತಹ ವಿಧಾನವನ್ನೇ ನಾವು ಪ್ರಾಯೋಗಿಕ ವಿಧಾನ ಅಂತ ಕರಿತೀವಿ. ಈ ವಿಧಾನದಲ್ಲಿ ಇರುವ ಎಲ್ಲ ವಸ್ತು ವಿಷಯವೂ ಕೂಡ ಪ್ರಯೋಗಗಳ ಮೂಲಕ ಮಾಡಲಾಗ್ತದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೋದು. ಸ್ನೇಹಿತರೆ, ಈ ಪ್ರಾಯೋಗಿಕ ವಿಧಾನದಲ್ಲಿ ಬಹುಮುಖ್ಯವಾಗಿ ನಾವು ಚರಾಂಶಗಳನ್ನು ನಾವು ನೋಡ್ತೀವಿ. ಚರಾಂಶಗಳು ಅಂದರೆ ವೇರಿಯೇಬಲ್ಸ್ ಅಂತ ಕರಿತೀವಿ. ಹಾಗಂದ್ರೆ ಏನು ಅಂದರೆ, ಚರಾಂಶಗಳು ಅಂದರೆ ಪ್ರಯೋಗದ ಮೇಲೆ ಪ್ರಭಾವ ಬೀರುವ ಅಂಶಗಳಾಗಿವೆ ಮತ್ತು ಇವುಗಳನ್ನು ನಾವು ನಿಯಂತ್ರಣದಲ್ಲಿ ಇಡಬಹುದು ಅಂತ.
ಉದಾಹರಣೆಗಾಗಿ ಹೇಳುವುದಾದರೆ ಹಸಿರು ಇರಬಹುದು, ಆಹಾರ ಇರಬಹುದು, ವಯಸ್ಸು ಇರಬಹುದು, ಕಾಲ ಇರಬಹುದು, ಸಮಯ ಇರಬಹುದು. ಇವುಗಳನ್ನೆಲ್ಲವನ್ನ ನಾವು ಚರಾಂಶಗಳು ಎಂದು ಕರಿತೀವಿ. ಹಾಗಾದರೆ ಮೂರು ರೀತಿಯ ಚರಾಂಶಗಳಿವೆ ಅನ್ನುವಂಥದ್ದನ್ನು ನಾವು ಕಾಣಬಹುದು. ಅದರಲ್ಲಿ ಮೊದಲನೆಯದಾಗಿ ಸ್ವತಂತ್ರ ಚರಾಂಶ. ಸ್ವತಂತ್ರ ಚರಾಂಶ ಎಂದರೆ ಏನು ಅಂದರೆ, ಯಾವುದರ ಪ್ರಭಾವವನ್ನು ಅಧ್ಯಯನ ಮಾಡಬೇಕಾಗಿದೆಯೋ ಅದನ್ನು ನಾವು ಸ್ವತಂತ್ರ ಚರಾಂಶ ಎಂದು ಕರೆಯುತ್ತೇವೆ. ಹಾಗಂದ್ರೆ ಏನು ಅಂತಂದ್ರೆ, ಉದಾಹರಣೆಯಾಗಿ ಬಹುಮಾನವನ್ನು ಕೊಡುವುದಾಗಿರ್ಬೋದು, ಶಿಕ್ಷೆಯನ್ನು ಕೊಡ್ಬೋದಾಗಿರ್ಬೋದು, ಅವರ ವರ್ಣನೆಯನ್ನು ಮಾಡೋದಾಗಿರ್ಬೋದು. ಇದನ್ನ ನಾವು ಸ್ವತಂತ್ರ ಚರಾಂಶ ಅಂತ ಕರಿತೀವಿ. ಅಂದ್ರೆ ಸ್ವತಂತ್ರ ಚರಾಂಶವು ಏನಾಗ್ತದೆ ಅಂತಂದ್ರೆ, ಯಾವ ವಸ್ತು ವಿಷಯದ ಮೇಲೆ ನಾವು ಪ್ರಭಾವವನ್ನು ಮಾಡಬೇಕಾಗಿದೆಯೋ ಅಂಥ ಚರಾಂಶವನ್ನು ನಾವು ಸ್ವತಂತ್ರ ಚರಾಂಶ ಎಂದು ಕರಿತೇವೆ. ಅದೇ ರೀತಿಯಾಗಿ ಎರಡನೇದು ಯಾವುದು ಅಂದರೆ ಪರತಂತ್ರ ಚರಾಂಶ. ಇದು ಏನು ಅಂತಂದ್ರೆ, ಪ್ರಯೋಗ ವಿಧಾನದಲ್ಲಿ ಸ್ವತಂತ್ರ ಚರಾಂಶದ ಮೇಲೆ ಪ್ರಭಾವ ಬೀರುವಂತಹ ಒಂದು ಚರಾಂಶವನ್ನ ನಾವು ಪರತಂತ್ರ ಚರಾಂಶ ಎಂದು ಹೇಳುತ್ತೇವೆ. ಅಂದ್ರೆ ಬಹಳ ಸರಳವಾಗಿ ಹೇಳುವುದಾದ್ರೆ, ಯಾವುದರ ಮೇಲೆ ಪ್ರಭಾವ ಬೀರುತ್ತದೆಯೋ ಅದನ್ನ ನಾವು ಪರತಂತ್ರ ಚರಾಂಶ ಅಂತ ಕರಿತೀವಿ. ಉದಾಹರಣೆಗೆ ನಾವು ಶಿಸ್ತು ಇರಬಹುದು, ನಿಯಂತ್ರಣ ಇರಬಹುದು, ಬದಲಾವಣೆ ಇರಬಹುದು ಅಥವಾ ವೀಕ್ಷಣೆ ಇರಬಹುದು. ಇದನ್ನು ನಾವು ಪರತಂತ್ರ ಚರಾಂಶ ಅಂತ ಕರಿತೀವಿ. ಇನ್ನೊಂದು ಬರ್ತದೆ ಅಸಂಗತ ಚರಾಂಶ. ಅಂದ್ರೆ ಯಾವುದು ಪ್ರಭಾವಕ್ಕೆ ಒಳಗಾಗದೇನೆ ಮತ್ತು ಪ್ರಭಾವವನ್ನು ಬಯಸದೇ ಇರುವಂಥದ್ದನ್ನು ನಾವು ಅಸಂಗತ ಚರಾಂಶ ಅಂತ ಕರಿತೀವಿ. ಹಾಗಾದರೆ ನಮ್ಮ ಪರಿಸರ ಇರಬಹುದು, ನಮ್ಮ ವಯಸ್ಸು ಇರಬಹುದು, ಲಿಂಗ ಇರಬಹುದು, ಗಿಡ ಮರಗಳಿರಬಹುದು, ಇವುಗಳೆಲ್ಲವನ್ನ ನಾವು ಅಸಂಗತ ಚರಾಂಶ ಅಂತ ಕರಿತೀವಿ. ಸೊ ಹೀಗೆ ಈ ಪ್ರಾಯೋಗಿಕ ವಿಧಾನದಲ್ಲಿರುವಂಥ ಈ ಮೂರೂ ಚರಾಂಶಗಳನ್ನು ನಾವು ಶೈಕ್ಷಣಿಕ ಪ್ರಕ್ರಿಯೆಗಳಲ್ಲಿ ಸ್ವತಂತ್ರ ಚರಾಂಶವನ್ನು ಕೂಡ ಬಳಸ್ತೀವಿ. ವಿದ್ಯಾರ್ಥಿಗಳಿಗೆ ನಾವು ಪಾಠವನ್ನು ಬೋಧನೆಯನ್ನು ಮಾಡಿದ ಮೇಲೆ ಅವರಿಗೆ ನಾವು ಪ್ರಶ್ನೆಗಳನ್ನು ಕೇಳಿದಾಗ ಸರಿಯಾದ ಉತ್ತರಗಳನ್ನು ಹೇಳಿದಾಗ ನಾವು ಬಹುಮಾನ ಕೊಡುವುದಾಗಲಿ ಅಥವಾ ಪ್ರಶಂಸೆ ಮಾಡೋದಾಗಲಿ ಅಥವಾ ತಪ್ಪು ಉತ್ತರಗಳನ್ನು ಹೇಳಿದಾಗ ಶಿಕ್ಷೆಯನ್ನು ಕೊಡೋದಾಗಲಿ ಅದು ಸ್ವತಂತ್ರ ಚರಾಂಶ ಅಂತ ಕರಿತೀವಿ. ಅದೇ ರೀತಿಯಾಗಿ ಪರತಂತ್ರ ಚರಾಂಶ ಅಂತಂದ್ರೆ ಏನು ಅಂದ್ರೆ, ಈ ಸ್ವತಂತ್ರ ಅಂಶದ ಮೇಲೆ ಪರತಂತ್ರ ಅಂಶವು ಪ್ರಭಾವವನ್ನು ಬೀರುವುದನ್ನು ನಾವು ನೋಡ್ಬೋದು. ಅಂದ್ರೆ ನಮ್ಮ ವಿದ್ಯಾರ್ಥಿಗಳ ಶಿಸ್ತಿರ್ಬೋದು, ಅವರು ಬದಲಾವಣೆ ಇರಬಹುದು, ಅವರ ಮೇಲಿನ ವೀಕ್ಷಣೆ ಇರಬಹುದು, ಇದನ್ನು ನಾವು ಪರತಂತ್ರ ಚರಾಂಶ ಅಂತ ಕರಿತೀವಿ. ಆದರೆ ಇನ್ನೊಂದು ಉಳಿದಂತೆ ಅಸಂಗತ ಚರಾಂಶ ನಮ್ಮ ಶೈಕ್ಷಣಿಕ ಪ್ರಕ್ರಿಯೆಯಲ್ಲಿ ಅಂಥದ್ದೇನು ದೊಡ್ಡ ಪ್ರಭಾವವನ್ನು ಬೀರುವುದಿಲ್ಲ. ವಯಸ್ಸು ತಾನಾಗಿಯೇ ಇದ್ದಿರ್ತದೆ, ಲಿಂಗ ಆಗ್ಲೇ ಇರ್ತದೆ, ಪರಿಸರವೂ ಕೂಡ ಇರ್ತದೆ. ಸೊ ಹೀಗಾಗಿ ಇದು ಯಾವುದೇ ರೀತಿಯಾಗಿ ಬದಲಾವಣೆಗೆ ಒಳಗಾಗುವಂಥದ್ದು ಅಥವಾ ಬದಲಾಯಿಸುವಂಥದ್ದು ಅಲ್ಲ, ಅದು ಅಸಂಗತ ಚರಾಂಶ ಆಗ್ತದೆ. ಸೊ ಹೀಗಾಗಿ ಪ್ರಾಯೋಗಿಕ ವಿಧಾನದಲ್ಲಿ ಈ ಮೂರು ಚರಾಂಶಗಳ ಬಗ್ಗೆ ತಾವೆಲ್ಲರೂ ಗಮನ ಕೊಡಬೇಕಾಗಿರುವಂಥದ್ದು ಅತಿ ಅವಶ್ಯಕವಾಗಿದೆ. ಸ್ನೇಹಿತರೆ, ಇನ್ನು ಮುಂದುವರೆದಂತೆ ನಾವು ಪ್ರಾಯೋಗಿಕ ವಿಧಾನದ ಕೆಲವು ಪ್ರಮುಖವಾದಂಥ ಗುಣಗಳು ನಾ ನಾವು ನೋಡಬೇಕಾದ್ರೆ, ಈ ಪ್ರಾಯೋಗಿಕ ವಿಧಾನವು ವಸ್ತುನಿಷ್ಠವಾದ ಮತ್ತು ನಿಖರವಾದ ಮಾಹಿತಿಯನ್ನ ನೀಡ್ತದೆ. ಅದರ ಜೊತೆಗೆ ಬೋಧನೆಯಲ್ಲಿ ಎದುರಾಗುವಂತಹ ಕಲಿಕಾ ಸಮಸ್ಯೆಗಳ ಪರಿಹಾರಕ್ಕೆ ಮಾರ್ಗದರ್ಶನ ನೀಡ್ತದೆ. ಇದು ತಾವೆಲ್ಲರೂ ಕೂಡ ನೆನಪಿನಲ್ಲಿ ಇಟ್ಕೊಳ್ಬೇಕು. ಬೋಧನಾ ಕಲಿಕಾ ಸಮಸ್ಯೆಗಳ ಪರಿಹಾರಕ್ಕೆ ಮಾರ್ಗದರ್ಶನವನ್ನು ನೀಡ್ತದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಶೈಕ್ಷಣಿಕ ರಂಗದಲ್ಲಿ ಅತ್ಯಂತ ಪರಿಣಾಮಕಾರಿಯಾದ ವಿಧಾನ ಯಾವುದಂದ್ರೆ ಅದನ್ನ ನಾವು ಪ್ರಾಯೋಗಿಕ ವಿಧಾನ ಅಂತ ನಾವು ಹೇಳಬಹುದು. ಅವಗುಣಗಳ ಬಗ್ಗೆ ಹೆಚ್ಚು ಹೇಳುವಂಥದ್ದು ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ತಾ, ಪ್ರಾಯೋಗಿಕ ವಿಧಾನಗಳಲ್ಲಿ ಇದಕ್ಕಿಂತಲೂ ಮುಖ್ಯವಾಗಿರುವುದು ಯಾವುದು ಅಂದ್ರೆ ಹಂತಗಳು, ಸ್ಟೇಜಸ್ ಆಫ್ ಎಕ್ಸ್ಪಿರಿಮೆಂಟಲ್ ಮೆಥಡ್ ಅಂತ ಹೇಳ್ತೀವಿ. ಇಲ್ಲಿ ಮೊದಲನೇದಾಗಿ ನಾವು ಏನ್ ಮಾಡಬೇಕು ಅಂದ್ರೆ ಸಮಸ್ಯೆಯ ಆಯ್ಕೆಯನ್ನ ಮಾಡಬೇಕು ಮತ್ತು ಸ್ಪಷ್ಟವಾದ ನಿರೂಪಣೆ ನೀಡಬೇಕು. ಅದು ಹೇಗೆ ಅಂದ್ರೆ, ವಿದ್ಯಾರ್ಥಿ ಕಲಿಕೆ ಮತ್ತು ಬೋಧನಾ ಪ್ರಕ್ರಿಯೆಯಲ್ಲಿ ಅವನು ಎದುರಿಸುತ್ತಿರುವಂತ ಸಮಸ್ಯೆ ಯಾವುದು, ಅದರ ಸ್ಪಷ್ಟತೆಯನ್ನ ನಾವು ತಿಳಿದುಕೊಳ್ಳಬೇಕು. ಅಂದರೆ ಅದು ಓದುವುದರಲ್ಲಿದೆಯೋ, ಬರೆಯುವುದರಲ್ಲಿದೆಯೋ, ಅರ್ಥ ಮಾಡಿಕೊಳ್ಳುವುದರಲ್ಲಿಯೋ ಅನ್ನುವಂಥದ್ದನ್ನ ಮೊದಲು ನೋಡ್ಬೇಕು. ಅದರ ಎರಡನೇ ಹಂತ ಏನು ಅಂದ್ರೆ ಪ್ರಯೋಗಕ್ಕೆ ಒಳಪಡುವವರ ಆಯ್ಕೆ. ಅಂದ್ರೆ ಎಷ್ಟು ವಿದ್ಯಾರ್ಥಿಗಳಿದ್ದಾರೆ, ಒಬ್ರು ಇಬ್ರು ಮೂವರು, ಆ ವಿದ್ಯಾರ್ಥಿಗಳು ಯಾರ್ಯಾರಿದ್ದಾರೆ ಅನ್ನುವಂಥದ್ದನ್ನ ನಾವು ಆಯ್ಕೆ ಮಾಡ್ಕೊಳ್ಬೇಕು. ಅದರ ಜೊತೆಗೆ ಏನ್ ಮಾಡ್ಬೇಕು ಅಂದ್ರೆ ಬಹಳ ಮುಖ್ಯವಾಗಿರುವುದು ಲಭ್ಯವಿರುವ ಮಾಹಿತಿ ಮತ್ತು ಹಿಂದಿನ ಅನುಭವಗಳ ಆಧಾರಗಳ ಮೇಲೆ ಪ್ರಾಕಲ್ಪನೆಗಳ ರೂಪಿಸ್ಕೊಳ್ಳೋದು. ಇದು ಬಹಳ ಇಂಪಾರ್ಟೆಂಟ್. ಹೈಪೋಥೀಸಸ್ ಅಂತ ಕರಿತೀವಿ ನಾವು ಇಂಗ್ಲಿಷಲ್ಲಿ. ಅಂದರೆ ಆ ನಿರ್ದಿಷ್ಟವಾದಂತ ವಿದ್ಯಾರ್ಥಿಯೇ ಈ ಒಂದು ಸಮಸ್ಯೆ ಬರುವುದಕ್ಕೆ ಕಾರಣವಾದಂತ ಹಿಂದಿನ ಅನು- ಅಂಶಗಳು ಯಾವುವು ಅಥವಾ ಅವನಿಗೆ ಈ ಹಿಂದೆ ಆದಂತ ಅನುಭವಗಳು ಯಾವುವು ಅನ್ನುವಂಥದ್ದನ್ನು ನಾವು ತಿಳಿದುಕೊಳ್ಳುವಂಥದ್ದನ್ನೇ ಪ್ರಾಕಲ್ಪನೆಗಳ ರಚಿಸುವಿಕೆ ಅಥವಾ ಹೈಪೋಥೀಸಸ್ ಎಂದು ಕರೆಯುತ್ತೇವೆ. ಇದಾದ ನಂತರ ಪ್ರಯೋಗಕ್ಕೆ ಅಗತ್ಯವಾದ ಸಾಧನಗಳ ಆಯ್ಕೆ. ಅಂದ್ರೆ ಈ ಪ್ರಯೋಗವನ್ನ ನಾವು ಮಾಡಬೇಕಾದ್ರೆ ನಮಗೆ ಬೇಕಾಗಿರುವಂತ ಸಾಧನಗಳು ಯಾವುದು, ಯಾವುದು ಬೇಕಾದ್ರೂ ಆಗಿರ್ಬೋದು. ಬೋಧನೆ ಮತ್ತು ಕಲಿಕೆ ಪ್ರಕ್ರಿಯೆಯಲ್ಲಿ ಬಯಸುವಂತ ಹಲವು ರೀತಿಯ ಬೋಧನೋಪಕರಣಗಳ ಸಾಧನ ಆಗ್ಬೋದು, ಅಥವಾ ಅದರಾಚೆ ಬೇಕಾಗಿರುವಂತ ಯಾವುದೇ ರೀತಿಯ ಸಾಧನಗಳಾಗಿರ್ಬೋದು, ಅವುಗಳನ್ನು ಆಯ್ಕೆ ಮಾಡ್ಕೋಬೇಕು. ಅದಾದ ನಂತರ ಪ್ರಯೋಗವನ್ನ ಮಾಡೋದ್ರ ಮೂಲಕ ನಾವು ಮಾಹಿತಿಯನ್ನ ಸಂಗ್ರಹಣೆ ಮಾಡ್ಕೊಳ್ಬೋದು. ಅಂದ್ರೆ ಇದರ ಅರ್ಥ ಏನು ಅಂದ್ರೆ, ಈ ನಿರ್ದಿಷ್ಟವಾದಂಥ ಸಮಸ್ಯೆಗೆ ಹಲವು ಮೂಲಗಳಿಂದ ನಾವು ಮಾಹಿತಿಯನ್ನ ಸಂಗ್ರಹಣೆಯನ್ನ ಮಾಡಬೇಕಾಗ್ತದೆ. ಈ ಮಾಹಿತಿಗಳನ್ನ ಸಂಗ್ರಹಣೆಯನ್ನ ಮಾಡಿಕೊಳ್ಳೋದ್ರ ಮೂಲಕ ಪ್ರಾಯೋಗಿಕ ವಿಧಾನದಲ್ಲಿ ಈ ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಳ್ಳೋದಕ್ಕೆ ನಮಗೆ ಸಾಧ್ಯ ಆಗ್ತದೆ. ಇದಾದ ನಂತರ ಸ್ನೇಹಿತರೆ, ದತ್ತಾಂಶಗಳ ವಿಶ್ಲೇಷಣೆ ಅಂದ್ರೆ ಅರ್ಥ ಏನು ಅಂದ್ರೆ, ನಾವು ಸಂಗ್ರಹಿಸಿರುವಂತ ಎಲ್ಲ ಮಾಹಿತಿಯು ಕೂಡ ಅದು ಸಮಸ್ಯೆಗೆ ಪರಿಹಾರ ನೀಡಬಹುದು ಅಥವಾ ನೀಡಲಾರದೆ ಇರಬಹುದು. ಹಾಗಾಗಿ ದತ್ತಾಂಶಗಳ ವಿಶ್ಲೇಷಣೆಯನ್ನ ಮಾಡಿದಾಗ ಈ ನಿರ್ದಿಷ್ಟವಾದಂಥ ಸಮಸ್ಯೆಗೆ ಯಾವ ರೀತಿಯ ಪರಿಹಾರ ಸೂಕ್ತವಾಗ್ತದೆ ಅನ್ನುವುದು ಗೊತ್ತಾಗ್ತದೆ. ಅದನ್ನೇ ನಾವು ದತ್ತಾಂಶಗಳ ವಿಶ್ಲೇಷಣೆ ಅಂತ ಕರಿತೀವಿ. ಇನ್ನು ಮುಂದುವರೆದು ಪ್ರಾಕಲ್ಪನೆಗಳನ್ನ ಪರೀಕ್ಷಿಸಿ ಅಂದ್ರೆ ನಾವು ಅದನ್ನೇ ಹೈಪೋಥಿಸಸ್ ಅಂತೀವಲ್ಲ. ಈಗ ನಾವು ದತ್ತಾಂಶಗಳ ವಿಶ್ಲೇಷಣೆಯನ್ನ ಮಾಡಿದಾದ್ಮೇಲೆ ಆ ಸಮಸ್ಯೆಗೆ ಈ ರೀತಿ ಪರಿಹಾರವನ್ನ ಕೊಟ್ಟಲ್ಲಿ ಆ ಸಮಸ್ಯೆಗೆ ಪರಿಹಾರ ಸಿಗುವಂತೆ ಆಗುತ್ತೆ ಅಥವಾ ಇಲ್ಲ ಅನ್ನುವಂಥದ್ದನ್ನೇ ಪ್ರಾಕಲ್ಪನೆಗಳನ್ನ ಪರೀಕ್ಷಿಸುವಿಕೆ ಅಂತ ನಾವು ಕರಿತೀವಿ. ಅದಾದ ನಂತರ ಕೊನೆಯ ಹಂತ ಏನು ಅಂದ್ರೆ, ಮಾಹಿತಿಗಳು ಸಂಗ್ರಹಿಸಿದ ಮಾಹಿತಿಗಳ ಆಧರಿಸಿ ತೀರ್ಮಾನವನ್ನ ಕೈಗೊಳ್ಳುವಂಥದ್ದು. ಮತ್ತೆ ನಾವು ಈ ಸಂದರ್ಭದಲ್ಲಿ ನಾವು ಫಲಿತಾಂಶವನ್ನ ಕೊಡುವುದು ಆಗಿರ್ತದೆ. ಸ್ನೇಹಿತರೆ, ಬಹಳ ಸಂದರ್ಭಗಳಲ್ಲಿ ಈ ಟಿ ಇ ಟಿಯಲ್ಲಿ ಪ್ರಾಯೋಗಿಕ ವಿಧಾನದ ಮೊದಲನೇ ಹಂತ ಯಾವುದು, ಕೊನೆಯ ಹಂತ ಯಾವುದು, ಎಷ್ಟು ಹಂತಗಳಿವೆ ಅನ್ನುವಂಥದ್ದು ಹಲವು ಸಲ ಕೇಳಿರುವಂಥ ಉದಾಹರಣೆಗಳಿವೆ. ಹೀಗಾಗಿ ಇದು ನಿಮಗೆ ಗೊತ್ತಿರಬೇಕು. ಇನ್ನು ಇಲ್ಲಿ ಪ್ರಾಯೋಗಿಕ ವಿಧಾನದಲ್ಲಿ ಬಹುಮುಖ್ಯವಾಗಿ ಈಗಾಗಲೇ ಹೇಳಿದ ಹಾಗೆ ಈ ಚರಾಂಶಗಳ ಕುರಿತಂತೆ ನಾವು ಎರಡೇ ಎರಡು ರೀತಿಯ ಪರೀಕ್ಷೆಗಳನ್ನು ಮಾಡ್ತೀವಿ. ಒಂದು ನಿಯಂತ್ರಿತ ಪರೀಕ್ಷಾ ವಿಧಾನ, ಇನ್ನೊಂದು ನಿಯಂತ್ರಿತ ಗುಂಪಿನ ವಿಧಾನ. ಅಂದರೆ ನಿಯಂತ್ರಿತ ಪರೀಕ್ಷಾ ವಿಧಾನದಲ್ಲಿ ಒಂದು ಗುಂಪು ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡಿಕೊಂಡು ಅವರು ಹೊಂದಿರುವಂತಹ ಜ್ಞಾನದ ಆಧಾರದ ಮೇಲೆ ಪರೀಕ್ಷೆಯನ್ನ ಮಾಡಲಾಗ್ತದೆ. ಇದು ನಿಯಂತ್ರಿತ ಪರೀಕ್ಷಾ ವಿಧಾನ ಅಂತ ಕರೆಸ್ಕೊಳ್ತದೆ. ಅದೇ ರೀತಿಯಾಗಿ ನಿಯಂತ್ರಿತ ಗುಂಪಿನ ವಿಧಾನ ಅಂತಂದ್ರೆ ತರಗತಿಯ ಶಿಕ್ಷಕ ಎರಡು ಸಮಾನವಾದಂಥ ಗುಂಪುಗಳು, ಅಂದ್ರೆ ಒಂದೇ ರೀತಿಯ ವಯಸ್ಸು, ಒಂದೇ ರೀತಿಯ ಬುದ್ಧಿಮತ್ತೆ ಇರುವಂಥ ಎರಡು ಗುಂಪುಗಳನ್ನು ಆಯ್ಕೆ ಮಾಡಿಕೊಂಡು ಮಾಡಿಕೊಳ್ಳುವಂತಹ ಪರೀಕ್ಷೆ ಆಗಿದೆ. ಈ ರೀತಿಯಾಗಿ ಎರಡು ಮಾದರಿಯಲ್ಲಿ ನಾವು ಪರೀಕ್ಷೆಗಳನ್ನು ಮಾಡೋದಕ್ಕೆ ಸಾಧ್ಯ ಆಗಿದೆ ಅಂತ ಹೇಳ್ತಾ, ಎಲ್ಲಕ್ಕಿಂತ ಮುಖ್ಯವಾಗಿ ಪ್ರಾಯೋಗಿಕ ವಿಧಾನ ಏನಾಗ್ತದೆ ಅಂದರೆ, ಶಿಕ್ಷಕ ತನ್ನ ಪರಿಣಾಮಕಾರಿಯಾದಂಥ ಬೋಧನೆಯನ್ನ ಮಾಡುವ ಸಂದರ್ಭದಲ್ಲಿ ಈ ವಿಧಾನವನ್ನ ಬಳಸುವುದರ ಮೂಲಕ ಬೋಧನೆ ಮತ್ತು ಕಲಿಕಾ ಪ್ರಕ್ರಿಯೆ ನಡೆಸುವ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಕಲಿಕೆಯಲ್ಲಿ ಎದುರಾಗುವಂಥ ಹಲವಾರು ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವುದಕ್ಕೆ ಪ್ರಾಯೋಗಿಕ ವಿಧಾನದಿಂದ ಸಾಧ್ಯ ಅನ್ನುವಂಥದ್ದನ್ನು ನಾವು ಗಮನಿಸಬಹುದು. ಅದರ ಜೊತೆಗೆ ಶಿಕ್ಷಕನಾದವನೂ ಕೂಡ ತನ್ನ ಬೋಧನೆಗೆ ಯಾವ ರೀತಿಯ ಸೂಕ್ತವಾದ ವಿಧಾನಗಳನ್ನು ಬಳಸಿಕೊಳ್ಳುವುದಕ್ಕೆ ಮತ್ತು ಯಾವ ವಿಧಾನವನ್ನು ಬಳಸಿಕೊಂಡ್ರೆ ಪರಿಣಾಮಕಾರಿ ಅನ್ ಆಗ್ತದೆ ಬೋಧನೆ ಅನ್ನುವಂಥದ್ದನ್ನು ತಿಳಿದುಕೊಳ್ಳುವುದಕ್ಕೆ ಪ್ರಾಯೋಗಿಕ ವಿಧಾನದಿಂದ ಸಾಧ್ಯ ಆಗ್ತದೆ ಅನ್ನುವಂಥದ್ದನ್ನು ಹೇಳ್ತಾ ಪ್ರಾಯೋಗಿಕ ವಿಧಾನದ ಬಗ್ಗೆ ನಿಮಗೆ ಸಂಕ್ಷಿಪ್ತ ಮಾಹಿತಿಯನ್ನು ತಿಳಿಸಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ನಾವು ಮತ್ತೊಂದು ವಿಧಾನದ ಬಗ್ಗೆ ನಿಮಗೆ ವಿವರಣೆಯನ್ನು ನೀಡ್ತೀನಿ. ಎಲ್ರಿಗೂ ಕೂಡ ಧನ್ಯವಾದ.